ಇಪ್ಪತ್ತಾರು ಹಿಂದೂಗಳ ಹತ್ಯಾಕಾಂಡ ನಡೆದು ಒಂದು ತಿಂಗಳಾಯಿತು, ಆದರೂ ಕೂಡ ಮೂರು ಜನ ಉಗ್ರರು ಮಾತ್ರ ಸಿಕ್ಕಿಲ್ಲ. ಕುಂಕುಮ ಅಳಿಸಿದವರಿಗೆ ನಾವು ಯಾವ ರೀತಿಯಲ್ಲಿ ಪ್ರತೀಕಾರವನ್ನು ತೀರಿಸ್ಕೊಳ್ತಾ ಇದ್ದೀವಿ? ಆಪರೇಷನ್ ಸಿಂಧೂರ ಸಾಕಾಯ್ತಾ, ಸಾಕಾಗ್ಲಿಲ್ವಾ? ಇಲ್ಲ, ಕೆಲವರು ಸಾಕಾಗ್ಲಿಲ್ಲ ಅಂತ ಈಗಲೂ ಹೇಳ್ತಾರೆ. ಸಾಕಾಗ್ಲಿಲ್ಲ, ಅವ್ರು ಹೆಡೆಮುರಿ ಕಟ್ಟಿ ಕರ್ಕೊಂಡು ಬರಬೇಕಾಗಿತ್ತು. ಏನಾಗುತ್ತೆ, ಒಂದು ಯಾವುದೋ ಒಂದು ಕೊಲೆ ನಡೆಯುತ್ತೆ, ಒಂದು ಮಹಿಳೆ ಎದುರುಗಡೆ ಅವ್ರ ಗಂಡನೊಬ್ಬ ಸಾಯಿಸ್ಬಿಡ್ತಾನೆ. ಸಾಯಿಸಿದವನ್ನ ಭಾರತದ ಕಾನೂನಿನ ಅಡಿಯಲ್ಲಿ ತಂದು ಅವನಿಗೆ ನೇಣಿಗೆ ಹಾಕ್ತಾರೋ, ಜೀವಾವಧಿ ಶಿಕ್ಷೆ ಕೊಡ್ತಾರೋ, ಒಂದು ಶಿಕ್ಷೆ ಅಂತೂ ಅವನಿಗೆ ಆಗಬೇಕು ಅಂಥೇಳಿ ಸಹಜವಾಗಿ ಒಂದು ಮನೆಯಲ್ಲಿ ಯಾರನ್ನ ಕಳ್ಕೊಂಡಿರ್ತಾರೋ ಅವ್ರು ನಿರೀಕ್ಷೆ ಮಾಡ್ತಾರೆ. ಆದರೆ ಒಂದು ದೇಶದ ಮೇಲೆ ನಡೆದಂಥ ದಾಳಿ ಇದಾಗಿತ್ತು, ಪೆಹಲ್ಗಾಮ್ ದಾಳಿ. ಆ ಒಂದು ದಾಳಿ ನಡೆದು, ಆ ಭೀಕರ ದಾಳಿ ನಡೆದು ಒಂದು ತಿಂಗಳಾಯಿತು. ಅಫ್ಕೋರ್ಸ್ ನಾವು ಆಪರೇಷನ್ ಸಿಂಧೂರವನ್ನು ಮಾಡಿದ್ದೀವಿ, ಸಾಕಷ್ಟು ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ್ದೀವಿ, ಪಾಕಿಸ್ತಾನಕ್ಕೆ ದೊಡ್ಡ ಆಘಾತವನ್ನು ಕೊಟ್ಟಿದ್ದೀವಿ. ಪಾಕಿಸ್ತಾನ ಉಗ್ರ ಪೋಷಕ ದೇಶ, ಅದು ಥರ ಪ್ರಾಕ್ಸಿ ವಾರನ್ನು ಮಾಡ್ತಾರೆ, ಉಗ್ರಗಾಮಿಗಳನ್ನು ಮುಂದೆ ಇಟ್ಕೊಂಡು ಅವರು ವಾರನ್ನು ಮಾಡೋದು. ನೇರವಾಗಿ ಬಂದರೆ ಸೋಲ್ತಾರಲ್ಲ. ಅದರಲ್ಲಿ ಮುನೀರ್ಗೆ ಮೆಡಲ್ ಮೇಲೆ ಮೆಡಲ್ಲು, ಅವನು ಎಷ್ಟು ಯುದ್ಧ ಗೆದ್ದ ಅಂತ ಯಾರಿಗೂ ಗೊತ್ತಿಲ್ಲ. ಆ ಮುನೀರ್ ಇದ್ದಾನಲ್ಲ ಅಲ್ಲಿನ ಸೇನಾ ನಾಯಕ, ಅವನು ನೋಡಿದ್ರೆ ಮೆಡಲ್ ಮೇಲೆ ಮೆಡಲ್ಲು. ಅವ್ರದ್ದು ಅವ್ರ ಸಮವಸ್ತ್ರ ನೋಡಿದಾಗ ನಂಗೆ ಯಾವಾಗಲೂ ಒಂಥರ ಆಶ್ಚರ್ಯ ಆಗ್ತಿರುತ್ತೆ. ಎಷ್ಟೊಂದು ಪದಕಗಳು ಉದ್ದಕ್ಕೂ, ಏನಕ್ಕಪ್ಪ ಗೊತ್ತಿಲ್ಲ, ಯಾರ ಮೇಲೆ ಯುದ್ಧ ಮಾಡಿ ಗೆದ್ರಪ್ಪ ಗೊತ್ತಿಲ್ಲ, ಯಾವಾಗಿಂದ ಯುದ್ಧ ಮಾಡ್ತಿದ್ದೀರಪ್ಪ ಗೊತ್ತಿಲ್ಲ, ನೀನು ಯಾವಾಗ ಬಂದಪ್ಪ, ಬಂದಮೇಲೆ ಏನು ಸಾಧನೆ ಮಾಡಿದ್ಯಪ್ಪ ಗೊತ್ತಿಲ್ಲ. ಮೆಡಲ್ಗಳು ನೋಡಿದ್ರೆ ಏನು ಅದ್ಭುತ ಮೆಡಲ್ಗಳು, ಏನೋ ಮಹಾನ್ ಸಾಧನೆ. ಈ ಯುದ್ಧದಲ್ಲೂ ಕೂಡ, ಆದರೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿಯೂ ಕೂಡ ಅವನೇನೋ ಮಹಾನ್ ಸಾಧಿಸ್ಬಿಟ್ಟಿದ್ದಾನೆ ಅಂತ ಹೇಳಿ ಆ ದೇಶ ಹೊಗಳಿದ್ದು ಹೊಗಳಿದ್ದೆ ಅವನನ್ನು. ಸೊ ಆದರೆ ಇಲ್ಲಿ ನಮ್ಮ ಪ್ರಶ್ನೆ, ಉಗ್ರ ದಾಳಿಗೆ ಒಂದು ತಿಂಗಳು ಕಳೆದಿದೆ, ಪುಲ್ವಾಮಾ ದಾಳಿ ಕೂಡ ಅದೇ ರೀತಿಯಲ್ಲಿ ಅಲ್ಲೂ ಕೂಡ ದಾಳಿ ಮಾಡಿದ್ರು, ಹೋದರು. ಇದಾದ ಮೇಲೆ ಪ್ರತೀಕಾರ ತೀರಿಸ್ಕೊಳ್ತಾ ಇರ್ತಕ್ಕಂಥ ನಮ್ಮ ರೀತಿ ಸರಿಯಾಗಿದೆಯಾ ಅಥವಾ ಇನ್ನೂ ಏನಾದರೂ ಬೇಕಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಇದೀಗ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಇಲ್ಲಿ ವೆಂಕಟೇಶ್ ನಾಯ್ಕ ಅವರಿದ್ದಾರೆ, ಮಾಜಿ ಕರ್ನಲ್. ಸ್ವಾಗತ ನಿಮಗೆ ವೆಂಕಟೇಶ್ ನಾಯ್ಕ ಅವರೇ. ಸುನಿಲ್ ಕುಮಾರ್ ಅವರಿದ್ದಾರೆ, ಲೆಫ್ಟಿನೆಂಟ್ ಕರ್ನಲ್. ಸ್ವಾಗತ ನಿಮಗೆ ಸುನಿಲ್ ಕುಮಾರ್ ಈ ಒಂದು ಡಿಬೇಟ್ಗೆ. ಪ್ರೊಫೆಸರ್ ಸನತ್ ಕುಮಾರ್ ಅವರಿದ್ದಾರೆ, ಬಿ ಜೆ ಪಿಯ ವಕ್ತಾರರು. ಸ್ವಾಗತ ನಿಮಗೆ ಸನತ್ ಕುಮಾರ್ ಅವರೇ.
ನಮಸ್ಕಾರ.
ಇಷ್ಟೆಲ್ಲ ನಮ್ಮನ್ನು ರಘು ದೊಡ್ಡೇರಿಯವರು ಕೂಡ ಜಾಯ್ನ್ ಆಗ್ತಾರೆ, ಕಾಂಗ್ರೆಸ್ನ ವಕ್ತಾರರು, ಅವ್ರನ್ನ ಮಾತನಾಡಿಸ್ತೀನಿ ನಾನು. ಮೊಟ್ಟ ಮೊದಲ ಪ್ರಶ್ನೆ ನಂದು, ಇಂಥ ಒಂದು ವಿಚಾರಗಳಲ್ಲಿ ಸಹಜ ಬಿ ಜೆ ಪಿಯನ್ನು ಎಲ್ಲರೂ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಸನತ್, ಈ ಪ್ರತೀಕಾರ ಅಥವಾ ಒಂದು ಸಾವಿಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಬಂದಾಗ ಆ ಫ್ಯಾಮಿಲಿಗೆ ಒಂದು ತೃಪ್ತಿ ಆಗಬೇಕು. ಹೌದು, ಇವನೇ ನನ್ನ ಗಂಡನ್ನ ಗುಂಡಿಟ್ಟು ಸಾಯಿಸ್ತವನು, ಧರ್ಮ ಕೇಳಿದ್ನೋ ಜಾತಿ ಕೇಳಿದ್ನೋ ಹೊಡೆದು ನಮ್ಮನ್ನು ಸಾಯಿಸ್ತಾ, ನನ್ನ ಕಣ್ಣಾರೆ ನನ್ನ ನಮ್ಮ ಮನೆಯವ್ರನ್ನ ಸಾಯಿಸ್ಬಿಟ್ಟ ಇವನು, ಇವನಿಗೆ ಶಿಕ್ಷೆ ಆಗಬೇಕು ಅಂಥೇಳಿ ಯಾವುದೇ ಫ್ಯಾಮಿಲಿ, ಅದು ನೀವು ಪೆಹಲ್ಗಾಮ್ ಆದರೂ ಆಗಲಿ, ಪುಲ್ವಾಮಾ ಆದರೂ ಆಗಲಿ, ಇನ್ಯಾವುದೋ ಒಂದು ಊರಲ್ಲಾಗಲಿ, ಒಂದು ಜಮೀನು ವಿಚಾರದಲ್ಲಿ ಒಂದು ಕೊಲೆ ಆಗಿಬಿಡಲಿ, ಇದನ್ನು ಬಯಸ್ತಾರೆ. ಅಂದರೆ ಒಂಥರ ಶಾಂತಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಯಿತು ಅಂಥೇಳಿ. ಇದು ಆಪರೇಷನ್ ಸಿಂಧೂರ ಅನ್ನೋ ಒಂದು ಕಾರ್ಯಾಚರಣೆ ಬಗ್ಗೆ ಅನೇಕರು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಆ ಮೂರು ಜನ ಹಿಡ್ಕೊಂಬರ್ಬೇಕಲ್ವಾ, ನ್ಯಾಚುರಲ್ ಆಗಿ ಕೇಳ್ತಾರೆ, ಇದು ಯಾವಾಗ, ಇದು ಹೇಗೆ ಅಂತ.
ಹೌದು. ಈ ಸದ್ಯದ ಪರಿಸ್ಥಿತಿಲಿ ಏನಾಗಿದೆ ಅಂತ ಹೇಳಿದ್ರೆ, ಮರದ ಬೇರನ್ನು ಕಟ್ ಮಾಡುವಂಥ ಕೆಲಸ ಆಗಿದೆ.
ಹ್ಞೂ ಓಕೆ
ಮರದ ಬೇರನ್ನು ಆ ಮರದ ಬೇರನ್ನು ಕಟ್ಟಿದವಾಗ ಕಟ್ ಮಾಡಿದಂಥ ಸಂದರ್ಭದಲ್ಲಿ ಚಿಗುರು ಆಗಲೇ ಕಮರಬೇಕದು, ಕಮರ್ತಾ ಬರುತ್ತೆ.
ಹ್ಞೂ ಓಕೆ ಹ್ಞೂ
ಏನಾಗಿದೆ ಇಲ್ಲಿ ಅಂತ ಹೇಳಿದರೆ, ಅವತ್ತು ಏನು ದಾಳಿ ಮಾಡಿಬಿಟ್ಟು ಅವರು ತಪ್ಪಿಸಿಕೊಂಡ್ರು. ಅದಾದ ನಂತರದ ಸಹಜವಾಗಿ ಎನ್ಕ್ವೈರಿಗಳು ನಡೀತು. ಹದಿನೈದು ಸಾವಿರ ಜನರನ್ನು ಲೋ ಲೋಕಲ್ ಜನರು ಏನಿದ್ದಾರೆ ಅವ್ರನ್ನ ಇವರು ಅರೆಸ್ಟ್ ಮಾಡಿಕೊಂಡು ಅವರು ತನಿಖೆ ನಡೆಸ್ಬಿಟ್ಟು ಮತ್ತೆ ಬಿಟ್ಟಿದ್ದಾರೆ.
ಹ್ಞೂ
ಅದರಲ್ಲಿ ಒಬ್ಬ ಏನೋ ನೀರಿಗೆ ಬಿದ್ದು ತೀರ್ಕೊಂಡ ಅಂತ ಹೇಳುವಂಥದ್ದಿದೆ. ಎಲ್ಲ ಈಗ ಒಂದು ಸಹಾಯ ಮಾಡ್ತಾ ಇದ್ದವರು ಹಿಡಿಯುವಂಥ ಸಂದರ್ಭದಲ್ಲಿ ನೀರಿಗೆ ಹಾರ್ಬಿಟ್ಟು ತಪ್ಪಿಸ್ಕೊಂಡು ಹೋಗಿದ್ದಾರೆ.
ಅವನು ಸಹಾಯ ಮಾಡ್ತಿದ್ದವನು ಅಂತ. ಹ್ಞೂ ಹ್ಞೂ ಸಹಾಯ ಮಾಡ್ತಿದ್ದವನು, ಹಾರ್ದ ಅವನು.
ಇಲ್ಲಿ ಒಂದು ನೀವು ಹಿಂದಿನ ವಿಚಾರದಲ್ಲಿ ನಾವು ಮಾತಾಡಬೇಕಾದ್ರೂ ಸ್ಲೀಪರ್ ಸೆಲ್ಸ್ಗಳು ಆ್ಯಕ್ಟಿವ್ ಆಗಿದ್ದಾವೆ ಅಂತಕ್ಕಂಥ ವಿಚಾರಗಳು ಈಗ ಎಲ್ಲೋ ಈ ಮೊನ್ನೆನೂ ಅಷ್ಟೇ, ಅದಾದ ನಂತರದಲ್ಲಿ ಉಗ್ರ ದಾಳಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಅಥವಾ ಪಲೋ ಇದರಲ್ಲಿ ಕಾಶ್ಮೀರದಲ್ಲಿ ಅನೇಕ ಉಗ್ರರ ಹತ್ಯೆಯನ್ನು ಮಾಡಿದ್ದಾರೆ.
ಓಕೆ
ಆರ್ಮಿ ಸೇನೆ ಏನಿದೆಯಲ್ಲ, ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ.
ಓಕೆ
ಈ ಪರ್ಟಿಕ್ಯುಲರ್ ಉಗ್ರ ಏನು ಉಗ್ರರ ವಿಚಾರದಲ್ಲಿ ನಡೀತಾ ಇರ್ತಕ್ಕಂಥ ಏನೇನು ಆ್ಯಕ್ಟಿವಿಟೀಸ್ ಇದ್ದಾವೆ ಅದನ್ನು ಆದಷ್ಟು ಹತ್ತಿಕ್ತಾ ಬಂದಿದ್ದಾರೆ.
ಓಕೆ
ಸೇನೆಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲೋ ಒಂದು ಕಡೆ ದೇಶದ ಮೇಲೆ ದಾಳಿಯಾದಂಥ ಸಂದರ್ಭದಲ್ಲಿ ಆಮೇಲೆ ಅಮಾಯಕರು ಅವ್ರಿಗೆ ಏನು ಗೊತ್ತಿತ್ತು, ಇದೇ ಬ ಕಾಶ್ಮೀರದ ಸೌಂದರ್ಯವನ್ನು ಅನುಭವಿಸ್ಲಿಕ್ಕೆ ಹೋದಂಥವ್ರು ಆಮೇಲೆ ಆ ಸಂದರ್ಭದಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅಲ್ಲಿಂದ ಓಡಿ ಹೋಗ್ತಾರೆ ಅನ್ನುವಂಥದ್ದಾದರೆ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಈ ಉಗ್ರವಾದವನ್ನು ಎಲ್ಲರೂ ಖಂಡಿಸಬೇಕಾಗತ್ತೆ.
ಹ್ಞೂ
ಇದು ಆರ್ಮಿ ಆರ್ಮಿ ಒಂದ್ರದ್ದೇ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಇದು ದೇಶದಲ್ಲಿ.
ಓಕೆ
ಆದರೆ ಒಂದು ಇವತ್ತಿನ ಈ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ಏನೇನು ಬಾಂಬ್ ಬಿಡುವಂಥದ್ದು ಇಂಥ ಕೆಲಸಗಳು ನಡೀತಿತ್ತು, ಅದು ಆದಷ್ಟು ಕಮ್ಮಿ ಆಗಿದೆ, ಎಲ್ಲೋ ಬಾರ್ಡರಿಗೆ ಸೀಮಿತವಾಗಿದೆ ಇದು.
ಓಕೆ ಹ್ಞೂ ಹ್ಞೂ
ಸಮರ್ಥವಾಗಿ ಎಲ್ಲೋ ಒಂದು ಕಡೆ ಈ ಸರ್ಕಾರ ಈ ಬ ಉಗ್ರಗಾಮಿ ಚಟುವಟಿಕೆಗಳನ್ನು ದೇಶದಲ್ಲಿ ಹತ್ತಿಕ್ಕಿದೆ.
ಓಕೆ
ಅದಾದಮೇಲೆ ಮೆಡಲ್ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಮೆಡಲ್ಗಳ ಮೇಲೆ ಮೆಡಲ್ಗಳು, ಮೆಡಲ್ಗಳ ಮೇಲೆ ಇನ್ನೊಂದೆಲ್ಲೋ ಒಂದು ಕಡೆ ನಾನು ನೋಡಿದೆ ಇನ್ನೊಂದು ಹೌದೌದೌದು.
ಹ್ಞೂ ಅವನೇನು ಮಾಡ್ದ ಅಂತ ಗೊತ್ತಿಲ್ಲ ಅಂತ. ಯಾವ್ದು ನಾಲ್ಕು ಯುದ್ಧ ಸೋತಿದ್ದಾರೆ ನಮ್ಮ ಮೇಲೇನೆ ಅವರು. ಹಾಂ
ಅದಾದಮೇಲೆ ಅಲ್ಲಿ ಆ ಫೀಲ್ಡ್ ಮಾರ್ಷಲ್ ಅಂತ ಕೊಟ್ಟಿದಾರಲ್ಲ, ಅವ್ರಿಗೆ ನಿವೃತ್ತಿನೇ ಇಲ್ವಂತೆ.
ಓಕೆ ಹ್ಞೂ
ಆ ರೀತಿದು ಯಾವುದೋ ಒಂದು ಇವತ್ತು ನ್ಯೂಸ್ ಆರ್ಟಿಕಲ್ ನಾನು ಓದ್ತಾ ಇದ್ದೆ. ಇಂಥ ಪರಿಸ್ಥಿತಿ ಅಲ್ಲಿದೆ. ಆಮೇಲೆ ತನ್ನ ತನ್ನ ಬುಡಕ್ಕೆ ಬಾಂಬ್ ಬಿದ್ದವಾಗ ಓಡೋಗಿ ಇದ್ರಲ್ಲಿ ಸೇರ್ಕೊಂಡಿರುವಂಥದ್ದು, ಫ್ಯಾಮಿಲಿನೂ ಫ್ಯಾಮಿಲಿ ಹೊರದೇಶಕ್ಕೆ ಮೊದಲೇ ಶಿಫ್ಟ್ ಮಾಡಿಕೊಂಡು ನಾಪತ್ತೆ ಆಗಿರುವಂಥವ್ರು ಅವರಿಗೆ ಮೆಡಲ್ ಕೊಡ್ತಾರೆ ಅಂದರೆ ಹಾಸ್ಯಾಸ್ಪದ.
ಫ್ಯಾಮಿಲಿ ಎಲ್ಲ ಶಿಫ್ಟ್ ಮಾಡಿಬಿಟ್ಟಿದ್ದ ಅವನು. ಓಕೆ
ಅದು ಯಾವ ವಿಚಾರದಲ್ಲಿ. ಆಮೇಲೆ ಇನ್ನೊಂದು, ನಾವು ದಾಳಿ ಒಂದೇ ವಿಚಾರ ಅಲ್ಲ, ಭಾರತ ಸುಭದ್ರವಾಗಿದೆ.
ಓಕೆ
ಒಂದು ಆರ್ಮಿಯ ಕೈ ಏನಿದೆಯಲ್ಲ ಅದನ್ನು ಬಲಪಡಿಸಿದ್ದೀವಿ ನಾವು ಒಂದು.
ಓಕೆ
ಇನ್ನೊಂದು ತಂತ್ರಜ್ಞಾನದ ವಿಚಾರದಲ್ಲಿ ನಾವು ಅಭಿ ಏನು ಅಭಿವೃದ್ಧಿಯನ್ನು ಸಾಧಿಸಬೇಕಾಗಿತ್ತು ಅದನ್ನು ಮಾಡಿದ್ದೀವಿ. ಮೋಸ್ಟ್ಲಿ ಕಾರ್ಗಿಲ್ ವಿಜಯ ವಿಚಾರದಲ್ಲಿ ನಮಗೆ ಮೇನ್ ಪ್ರಾಬ್ಲಮ್ ಆಗಿದೆ ಎಲ್ಲಿ ಗೊತ್ತಾ, ಜಿ ಪಿ ಎಸ್ ಸಿಗ್ನಲ್.
ಜಿ ಪಿ ಎಸ್ ಸಿಗ್ನಲ್ಗಳು ಏನು ಮಾಡಿದ್ವು, ನಾವು ಅಮೇರಿಕನ್ ಕೇಳಿದ್ವಿ ಜಿ ಪಿ ಎಸ್ ಸಿಗ್ನಲ್ ಕೊಡಿ ನಮ್ಗೆ ಆ ಟೈಮಲ್ಲಿ ಅಂತ, ನಮಗೆ ಅವ್ರನ್ನ ಐಡೆಂಟಿಫೈ ಮಾಡಿ ಅಟ್ಯಾಕ್ ಮಾಡಲಿಕ್ಕೆ.
ಹ್ಞೂ
ಈ ಸತಿ ಏನು ಮಾಡಿದ್ವಿ ನಾವು, ಅವಾಗ ಅಮೇರಿಕ ಕೊಡಲಿಲ್ಲ ನಮ್ಮ ಹತ್ರ, ನಿಮ್ಗೆ ಕೊಡೋಕ್ಕಾಗೋದಿಲ್ಲ ಅಂದರು.
ಹ್ಞೂ
ಅದಕ್ಕೋಸ್ಕರ ಅವಾಗ ಪ್ರಪೋಸಲ್ ಬರುತ್ತೆ, ನಮ್ಮದೇ ಆದಂಥ ಒಂದು ನ್ಯಾವಿಗೇಷನ್ ಸಿಸ್ಟಮ್ ಇಟ್ಕೋಬೇಕು ಅಂತ ಹೇಳಿ I R N S S ಅನ್ನೋ ಅನ್ನುವಂಥದ್ದನ್ನು ಮಾಡಿದ್ವಿ.
ಹ್ಞೂ ಹ್ಞೂ
ಅದರಿಂದ ನಾವೇನೋ ಹೇಳ್ತಾ ಇದ್ದೀವಲ್ಲ, ಪಿನ್ ಪಾಯಿಂಟ್ ಅಕ್ಯುರೇಸಿಲಿ ಹೊಡಿತಾ ಇದೀವಿ ಟಾರ್ಗೆಟನ್ನು ಅಂತ, that is because of this particular technology.
ಹ್ಞೂ fine fine
ಅಂದರೆ ನಾವು ಟೆಕ್ನಾಲಜಿನ ಹೇಗೆ ಶೋಕೇಸ್ ಮಾಡೋದ್ವಲ್ಲ, ನಾವು ಆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ, ಆರ್ಮಿಗೆ ಇಷ್ಟು ಕೊಡ್ತಾ ಇದೀವಿ, ಅಥವಾ ಡಿ ಆರ್ ಡಿ ಒಗೆ ಇಷ್ಟು ಕೊಡ್ತಾ ಇದ್ದೀವಿ ವೈಜ್ಞಾನಿಕವಾಗಿ, ಅದು ಇವತ್ತು ನಾವು ಫಲ ಕೊಟ್ಟಿದೆ.
okay okay fine Sunil.